ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಿರಣ್ಮಯ್. ನಾನು ಸೀನಿಯರ್ ಎ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ. ಕಷ್ಟದ ಗಣಿತವನ್ನು ಮೋಜಿನ ಗಣಿತವಾಗಿ ಕಲಿಯೋಣ ಬನ್ನಿ. ಒಂದ್ ಕತೆ ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಬ್ಬ ಸಾಹುಕಾರ ಇರ್ತಾನೆ. ಅವನ ಹತ್ತಿರ 48 ಕುದುರೆಗಳಿರ್ತವೆ. 48 ಕುದುರೆಗಳನ್ನ ಆರೈಕೆ ಮಾಡಿ ನೋಡ್ಕೊಳ್ಳೋಕೆ ಅಂತ ಒಬ್ಬ ಕಾವಲುಗಾರನನ್ನ ನೇಮಿಸ್ಕೊಳ್ತಾನೆ. ಕಾವಲುಗಾರನನ್ನ ಕರೆದುಕೊಂಡು ಬಂದು ಕುದುರೆಗಳ ಬಳಿ ನಿಲ್ಲಿಸ್ತಾನೆ. ನಾನು ಈ ಸಾಲಲ್ಲಿ 16, ಈ ಸಾಲಲ್ಲಿ 16, ಈ ಸಾಲಲ್ಲಿ 16 ಮತ್ತೆ ಈ ಸಾಲಲ್ಲಿ 16 ಕುದುರೆಗಳನ್ನ ಕಟ್ಟಿದ್ದೀನಿ. 5 ದಿನಕ್ಕೆ ಒಂದು ಸಲಿ ಬಂದು ನಾನು ಎಲ್ಲ ಸಾಲಲ್ಲೂ ಕುದುರೆಗಳನ್ನ ಎಣಿಸ್ತೀನಿ. ನಾನು ಎಣಿಸಿದಾಗ ಎಲ್ಲ ಸಾಲಲ್ಲೂ 16 ಕುದುರೆ ಇರ್ಬೇಕು ಅಂತ ಹೇಳ್ತಾನೆ. ಕುದುರೆಗಳನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಹೋಗ್ತಾನೆ. ಕಾವಲುಗಾರ ಕುದುರೆಗಳನ್ನ ನೋಡ್ಕೊಳ್ತಾ ಇರ್ತಾನೆ. ಕಾವಲುಗಾರ ಕುದುರೆಗಳನ್ನ ನೋಡ್ಕೊಳ್ತಾ ಇರ್ಬೇಕಾದ್ರೆ ಒಂದಿನ ತನ್ನೊಬ್ಬ ಸ್ನೇಹಿತ ಬರ್ತಾನೆ. ಬಂದು ನನಗೆ ಅರ್ಜೆಂಟ್ ಆಗಿ 4 ಕುದುರೆ ಬೇಕಾಗಿದೆ ಅಂತ ಕೇಳ್ತಾನೆ. ಆ 4 ಕುದುರೆಯ ಜೊತೆ ಇನ್ನ 4 ಕುದುರೆ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಕಾವಲುಗಾರ ಸರಿ ಸರಿ ಆಯ್ತು ತಗೋ ಅಂತ 4 ಕುದುರೆನ ಕೊಡ್ತಾನೆ. ಸಾಹುಕಾರ ಬಂದ್ರೆ ಏನ್ ಮಾಡೋದು ಅಂತ ಕಾವಲುಗಾರ ತುಂಬಾ ಯೋಚನೆ ಮಾಡಿ ಬುದ್ಧಿ ಉಪಯೋಗಿಸಿ ಕುದುರೆಗಳನ್ನ ಕಟ್ಟಾಕ್ತಾನೆ. ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ ಕುದುರೆಗಳನ್ನ ಕಟ್ಟಾಕ್ತಾನೆ. ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ ಕುದುರೆಗಳನ್ನ ಕಟ್ಟಾಕ್ತಾನೆ. 5 ದಿನ ಆಗತ್ತೆ. ಸಾಹುಕಾರ ಬರ್ತಾನೆ. ಬಂದು ಎಲ್ಲಾ ಸಾಲಲ್ಲೂ ಕುದುರೆಗಳನ್ನ ಎಣಿಸ್ತಾನೆ. ಎಲ್ಲಾ ಸಾಲಲ್ಲೂ 16 ಕುದುರೆ ಇರುತ್ತೆ. ಓ, ನನ್ನ 48 ಕುದುರೆಗಳು ಚೆನ್ನಾಗಿದೆ ಅಂತ ಹೋಗ್ತಾನೆ. ಮತ್ತೆ ಸ್ವಲ್ಪ ದಿನ ಆಗತ್ತೆ. ಕಾವಲುಗಾರನ ಸ್ನೇಹಿತ ಬರ್ತಾನೆ. ಬಂದು ಆ 4 ಕುದುರೆಯ ಜೊತೆ ಇನ್ನ 4 ಕುದುರೆ ಹಾಕಿ 8 ಕುದುರೆ ಕೊಡ್ತೀನಿ ಅಂದಿನಲ್ವಾ, ಆ ಮಾತಿನಂತೆ 8 ಕುದುರೆ ಕೊಡ್ತಾನೆ.
ಸಾಹುಕಾರ ಬಂದ್ರೆ ಏನ್ ಮಾಡೋದು ಅಂತ ಕಾವಲಗಾರ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ನಾಲ್ಕು ಕುದುರೆಯ ಜೊತೆ ಇನ್ನ ನಾಲ್ಕು ಕುದುರೆ ಎಕ್ಸ್ಟ್ರಾ ಇದೆ ಅಂತ ಕಾವಲಗಾರ ಇಲ್ಲಿಂದ ಎರಡು ಕುದುರೆ ಇಲ್ಲಿಗೆ, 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 ಇಲ್ಲಿಂದ ಎರಡು ಕುದುರೆ ಇಲ್ಲಿಗೆ ಕುದುರೆಗಳನ್ನ ಕಟ್ಟಾಕ್ತಾನೆ. ಸಾಹುಕಾರ ಬರ್ತಾನೆ. ಬಂದು ಎಲ್ಲಾ ಸಾಲಲ್ಲೂ ಕುದುರೆಗಳನ್ನ ಎಣಿಸ್ತಾನೆ. ಎಲ್ಲಾ ಸಾಲಲ್ಲೂ 16 ಕುದುರೆ ಇರುತ್ತೆ. ಸಾಹುಕಾರ ಖುಷಿಯಾಗಿ ಹೋಗ್ತಾನೆ. ಈ ಕಾವಲಗಾರನ ಚಾಣಾಕ್ಷತನದಿಂದ ಅವನಿಗೆ ನಾಲ್ಕು ಕುದುರೆ ಲಾಭವಾಗುತ್ತದೆ. ಕಾವಲಗಾರ ಮನೆಗೆ ಹೋಗ್ಬೇಕಾದ್ರೆ ತನ್ನ ಸ್ನೇಹಿತ ಕೊಟ್ಟ ನಾಲ್ಕು ಕುದುರೆನ ಕರೆದುಕೊಂಡು ಹೋಗ್ತಾನೆ. ಸಾಹುಕಾರ ಬಂದ್ರೆ ಏನ್ ಮಾಡೋದು ಅಂತ ಕುದುರೆಗಳನ್ನ ಮೊದಲಿನ ತರ ಕಟ್ತಾನೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿ, ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ, ಇಲ್ಲಿಂದ ಒಂದ್ ಕುದುರೆ ಇಲ್ಲಿಗೆ ಕಟ್ಟಾಕ್ತಾನೆ. ಬರ್ತಾನೆ. ಎಲ್ಲ ಸಾಲಲ್ಲೂ 16 ಕುದುರೆ ಇರುತ್ತೆ. ಈ ಕಾವಲಗಾರನ ಚಾಣಾಕ್ಷತನದಿಂದ ಅವನಿಗೆ ನಾಲ್ಕು ಕುದುರೆ ಲಾಭವಾಗುತ್ತದೆ. ಈ ಮೋಜಿನ ಗಣಿತ ಎಲ್ಲರಿಗೂ ಇಷ್ಟವಾಗಿದೆ ಅನ್ಕೊಳ್ತೀನಿ. ಧನ್ಯವಾದಗಳು.